ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಿಧನ ಆಗುತ್ತೆ. ದೆಹಲಿಯ ಆಲಿಪುರ್ ರೋಡ್ನಲ್ಲಿ ಇದ್ದಂಥ ಒಂದು ಪುಟ್ಟ ಮನೆಯಲ್ಲಿ ಅವ್ರ ನಿಧನ ಆಗುತ್ತೆ. ಕಾಂಗ್ರೆಸ್ನವ್ರು ಯಾವ ಥರ ಗೌರವ ಸಲ್ಲಿಸಿದ್ರು ಆ ಪಾರ್ಥಿವ ಶರೀರಕ್ಕೆ ಅಂತ ನಿಮ್ಗೆಲ್ಲೂ ಕೂಡ ದಾಖಲೆ ಸಿಗೋದಿಲ್ಲ. ಆಮೇಲೂ ನಲವತ್ತೈದು ಐವತ್ತು ವರ್ಷ ಅವ್ರು ಮಾಡ್ಕೊಂಡು ಬಂದಂಗೆ ಅವ್ರ ಪಾರ್ಟಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೂ ಕೂಡ ದೆಹಲಿಯಲ್ಲಿ ಅಂತಿಮ ಸಂಸ್ಕಾರ ಮಾಡೋಕ್ಕೆ ಬಿಡಲಿಲ್ಲ. ನಾನು ಇದನ್ನು ಹೇಳಿದಾಗ ನಾನು ನೀವು ಬೆಳ್ಕೊಂಡು ಬಂದಿರತಕ್ಕಂಥ ವಾತಾವರಣದಲ್ಲಿ ಸ್ವಲ್ಪ ಹಸಿ ಹಸಿ ಕಟು ಅಂತ ಅನ್ಸುತ್ತೆ, ಆದರೆ ಈ ಜನಗಳು ನಡ್ಕೊಂಡಿರೋ ರೀತಿನೇ ಹೀಗೆ ಅನ್ನೆ. ಬರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ಮಾಡಲಿಲ್ಲ ಅವರು, ಅವ್ರು ಪಿ ವಿ ನರಸಿಂಹರಾವ್ಗೂ ಅದನ್ನೇ ಮಾಡಿದ್ರು. ಒಂದ್ಸಲಿ ಸತ್ತಾಗ ಸೀತಾರಾಮ್ ಕೇಸರಿಗೂ ಅದನ್ನೇ ಮಾಡಿದ್ರು. ಸತ್ತಾಗ ದೆಹಲಿಯಲ್ಲಿ ಅಂತಿಮ ಸಂಸ್ಕಾರಕ್ಕೆ ಅವಕಾಶ ಕೊಡಲಿಲ್ಲ. ನಾನು ಹೇಳ್ತೀನಿ, ನಾನು ನೀವು ಬೆಳ್ಕೊಂಡು ಬಂದಿರತಕ್ಕಂಥ, ನಮ್ಮಂಥವ್ರು ಬೆಳ್ಕೊಂಡು ಬಂದಿರತಕ್ಕಂಥ ಮನೆ ವಾತಾವರಣದಲ್ಲಿ, ಸಮಾಜದ ವಾತಾವರಣದಲ್ಲಿ, ಸಂಘಟನೆಯಲ್ಲಿ ಇದು ಇದನ್ನೆಲ್ಲ ಹೇಳಿದ್ರೆ ನಿಮಗೆ ಅರ್ಥವೂ ಆಗೋದಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ. ಹೀಗೂ ಇರುತ್ತಾ ಜಗತ್ತಿನಲ್ಲಿ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪಾರ್ಥಿವ ಶರೀರವನ್ನು ಕುಟುಂಬಸ್ಥರು ಮತ್ತು ಕೆಲವು ಸ್ನೇಹಿತರು ಮುಂಬೈಗೆ ತಗೊಂಡೋಗ್ಬೇಕಾಗತ್ತೆ. ಮುಂಬೈನ ದಾದರ್ನಲ್ಲಿ ಅಂತಿಮ ಸಂಸ್ಕಾರ ಆಗುತ್ತೆ. ಆಲಿಪುರ್ ರೋಡ್ನಲ್ಲಿ ಇದ್ದಂಥ ಅವ್ರ ಪತ್ನಿಯನ್ನ ಆರು ತಿಂಗಳಲ್ಲಿ ಮನೆ ಕಾಲ ಖಾಲಿ ಮಾಡಿಸ್ತಾರೆ, ಅಮಾನವೀಯವಾಗಿ ಮನೆ ಖಾಲಿ ಮಾಡಿಸ್ತಾರೆ ಅಂತ. ಓ ಎಲ್ಲಪ್ಪ ಏನೋ ಕಾನೂನು ಪ್ರಕಾರ ಮಾಡಿದ್ದಾರೆ ಅಂತ ಹೇಳಕ್ಕೆ ಇವತ್ತು ಜವಾಹರ್ಲಾಲ್ ನೆಹರು ಸ್ಮಾರಕ ನೂರಾರು ಎಕರೆ, ಇಂದಿರಾ ಗಾಂಧಿ ಸ್ಮಾರಕ ನೂರಾರು ಎಕರೆ, ರಾಜೀವ್ ಗಾಂಧಿ ಸ್ಮಾರಕ ನೂರಾರು ಎಕರೆ. ಅಲ್ಲಪ್ಪ ನಿಯಮ ಯಾರಿಗೂ ನಾವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೊಳ್ತೀನಿ, ನಮಗೂ ಬೇಡ ಅಂತ. ಆದರೆ ಯಾರಿಗಾದ್ರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ವೈಚಾರಿಕ ಭಿನ್ನತೆ ಇರ್ತಕ್ಕಂಥ, ರಾಜಕೀಯ ಭಿನ್ನತೆ ಇರ್ತಕ್ಕಂಥ, ಸಮಾಜ ಕಟ್ಟಿರ್ತಕ್ಕಂಥ ಮನೆಯರಿಗೆ ಪಿ ವಿ ನರಸಿಂಹ, ಸೀತಾರಾಮ್ ಕೇಸರಿ ಅದೇ ಪಕ್ಷದ ಅಧ್ಯಕ್ಷರಾಗಿದ್ದವರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರಲಿಲ್ಲ, ಅದೇ ಪಕ್ಷದ ಅಧ್ಯಕ್ಷರಾಗಿದ್ದರು. ಪಿ ವಿ ನರಸಿಂಹರಾವ್ ಅವ್ರದೇ ಪಾರ್ಟಿಲಿ ಪ್ರಧಾನಮಂತ್ರಿ ಆಗ, ನಮ್ಮ ಕುಟುಂಬದಿಂದ ಹೊರಗಡೆ ಬೇರೆ ಯಾರು ಪ್ರಧಾನಮಂತ್ರಿ ಆಗಕ್ಕೆ ಆಗಲ್ಲ. ಪ್ರಧಾನಮಂತ್ರಿ ಆದರೆ ಇಲ್ಲ ಅಂತಿಮ ಸಂಸ್ಕಾರ ಮಾಡೋಕ್ಕೆ ಬಿಡಲ್ಲ, ಸ್ಮಾರಕ ಮಾಡೋಕ್ಕೂ ಬಿಡೋದಿಲ್ಲ. ಈಗ ನರೇಂದ್ರ ಮೋದಿ ಅವರು ಬರಬೇಕಾಯಿತು. ಇವತ್ತು ಸ್ಮೃತಿ ಸ್ಥಳ ಅಂತಕ್ಕಂಥ ಒಂದು ದೊಡ್ಡ ಆವರಣವನ್ನು ಮಾಡಿ ಯಾರೇ ಈ ಥರ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಮೃತರಾಗಿ ಅವ್ರ ಕುಟುಂಬಸ್ಥರು ಇಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನು ಮುಂದೆ ಯಾರು ಅಲ್ಲಗಳಿಯಕ್ಕಾಗೋದಿಲ್ಲ. ಆ ಥರದ ಕಾನೂನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿಟ್ಟಿದ್ದಾರೆ. ಇನ್ನು ಮುಂದೆ ಯಾರು ನಿರಾಕರಿಸೋಕ್ಕಾಗೋದಿಲ್ಲ. ಆ ಕುಟುಂಬಸ್ಥರು ದೆಹಲಿಲೇ ಅಂತಿಮ ಸಂಸ್ಕಾರ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಸದೈವ್ ಅಟಲ್ ಅಂತ ಅಟಲ್ಜಿಯವರ ಇದೇನಿದೆ ಅಲ್ಲಿ ಯಾವುದೇ ಪ್ರಧಾನಮಂತ್ರಿದು, ಯಾವುದೇ ರಾಷ್ಟ್ರಪತಿದು, ಯಾವುದೇ ಉಪರಾಷ್ಟ್ರಪತಿದು ಇವತ್ತು ಅಂತಿಮ ಸಂಸ್ಕಾರ ಅಲ್ಲಿ ಮಾಡ್ಬೋದು, ಅಲ್ಲಿ ಸ್ಮಾರಕನೂ ಮಾಡ್ಬೋದು. ಅದಕ್ಕೆ ವ್ಯವಸ್ಥೆ ಮಾಡಿಟ್ಟಿದ್ದಾರೆ ನರೇಂದ್ರ ಮೋದಿ ಅವ್ರದ್ದು. ವೈಚಾರಿಕ ಭಿನ್ನತೆಯ ಮಧ್ಯದಲ್ಲೂ ದೇಶ ನಿರ್ಮಾಣದಲ್ಲಿ ನಾವೆಲ್ಲರೂ ಸಹಪಥಿಕರು ಅಂತಕ್ಕಂಥ ಹೃದಯವಂತಿಕೆಯ ನಿಯಮ ಇದು. ಹೃದಯವಂತಿಕೆಯ ನಿಯಮ ಇದು. ವೈಚಾರಿಕ ಭಿನ್ನತೆ ಇರ್ಬೋದು, ಆದರೆ ಆ ಪ್ರಧಾನಮಂತ್ರಿನೂ ಕೆಲಸ ಮಾಡಿದ್ದಾರೆ, ಈ ಪ್ರಧಾನಮಂತ್ರಿನೂ ಕೆಲಸ ಮಾಡಿದ್ದಾರೆ ಅಂತ ಗೌರವ ಇಟ್ಕೊಳ್ಬೇಕು. ಬಿಡಲಿಲ್ಲ. ಅಂಬೇಡ್ಕರ್ ಅವರ ಯಾವ ಸ್ಮಾರಕವೂ ಕೂಡ ಕಾಂಗ್ರೆಸ್ನ ಕಾಲದಲ್ಲಿ ಆಗಲಿಲ್ಲ. ಮೌನಲ್ಲಿ ಅಂಬೇಡ್ಕರ್ ಅವರ ಜನ್ಮಸ್ಥಳದಲ್ಲಿ ನಡೆದಂಥ ಸ್ಮಾ ಅದು ನಿರ್ಮಾಣ ಆದಂಥ ಸ್ಮಾರಕ ಸುಂದರ್ಲಾಲ್ ಪಟ್ವಾ, ಏಕೈಕ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆ ಸಂದರ್ಭದಲ್ಲಿ, the only B J P government in the country. ಮೌನಲ್ಲಿ doctor Baba Saheb Ambedkar ಅವರ ಜನ್ಮಸ್ಥಳವನ್ನು ಅದನ್ನು ಪುನರ್ ನಿರ್ಮಾಣ ಮಾಡಿ ಅಲ್ಲೊಂದು ಸ್ಮಾರಕ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸುಂದರ್ಲಾಲ್ ಪಟ್ವಾ ಅವರ ನೇತೃತ್ವದ ಸರ್ಕಾರ, ರಾಜ್ಯ ಸರ್ಕಾರ. ನಾಗ್ಪುರದಲ್ಲಿರ್ತಕ್ಕಂಥ ಚ ಅವರು ದೀಕ್ಷತೆ ದೀಕ್ಷಾ ಭೂಮಿಯನ್ನು, ಮುಂಬೈಲಿರ್ತಕ್ಕಂಥ ಚೈತ್ಯ ಭೂಮಿಯನ್ನು, ಇವೆರಡನ್ನೂ ಕೂಡ ಭಾರತೀಯ ಜನತಾ ಪಕ್ಷದ ಆಳ್ವಿಕೆ ಇದ್ದಂತಹ ಸಂದರ್ಭದಲ್ಲಿ ಆ ಎರಡೂ ಜಾಗಗಳಲ್ಲಿ, ನಾಗ್ಪುರದಲ್ಲಿ ಮತ್ತು ಮುಂಬೈನಲ್ಲಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸಂದರ್ಭದಲ್ಲ. ಆಲಿಪುರದಲ್ಲಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರ ಅಂತಿಮ ದಿನಗಳಲ್ಲಿ ಎಲ್ಲಿ ಉಳ್ಕೊಂಡಿದ್ರು, ಅವ್ರು ವಾಸ ಇದ್ರು, ಎಲ್ಲಿ ಅವ್ರು ನಿಧನರಾದ್ರು, ಅದನ್ನು ಇವತ್ತು ಸ್ಮಾರಕವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಬಿ ಜೆ ಪಿ ಸರ್ಕಾರ. ಲಂಡನ್ನಲ್ಲಿ ಅವ್ರು ಓದ್ತಾ ಇದ್ದಂಥ ಜಾಗವನ್ನು ಖರೀದಿ ಮಾಡಿ, ಹಣ ಕೊಟ್ಟು ಖರೀದಿ ಮಾಡಿ ಅದನ್ನೊಂದು ಪ್ರೇರಣಾ ಸ್ಥಳವಾಗಿ, ಅದನ್ನೊಂದು ಸ್ಮಾರಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದೇ ನರೇಂದ್ರ ಮೋದಿಯವರ ಸರ್ಕಾರ. ಇದು ಭಾರತೀಯ ಜನತಾ ಪಕ್ಷದ ನಡವಳಿಕೆ. ಒಂದು ಪಕ್ಷ ಅಂತಿಮ ಸಂಸ್ಕಾರಕ್ಕೆ ಜಾಗ ಕೊಡಲ್ಲ, ಪತ್ನಿಗೆ ಆರು ತಿಂಗಳಲ್ಲಿ ಮನೆ ಖಾಲಿ ಮಾಡ್ತತೆ, ಆದರೆ ಇನ್ನೊಂದು ಪಕ್ಷ ಇಡೀ ಸ್ಮಾರಕಗಳನ್ನ ನಿರ್ಮಾಣ ಮಾಡಿ ಪಂಚತೀರ್ಥ ಅಂತೇಳಿ ಅದಕ್ಕೆ ಹೆಸರು ಕೊಡ್ತಾರಂತ.